ಇತ್ತ ಡಾರ್ಜಿಲಿಂಗ್ನಲ್ಲಿ ಪ್ರವಾಹ, ಅತ್ತ mamata banerjee dance. ರೋಡ್ನಲ್ಲಿ ನೃತ್ಯ ಮಾಡಿ ಟೀಕೆಗೆ ಗುರಿಯಾದ ಪಶ್ಚಿಮ ಬಂಗಾಳದ ಸಿಎಂ. ಪ್ರವಾಹ ಪೀಡಿತ ಸ್ಥಳಕ್ಕೆ ಭೇಟಿ ನೀಡದೆ ಇದೆಂತ ನಿರ್ಲಕ್ಷ್ಯ? ಸಿಎಂ mamata banerjee ವಿರುದ್ಧ ಬಿಜೆಪಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ರೋಡ್ ರೋಡ್ನಲ್ಲಿ ರೆಡ್ ರೋಡ್ನಲ್ಲಿ ಉತ್ಸವ ನಡೀತಾ ಇದೆ. ಈ ಉತ್ಸವದಲ್ಲಿ ಭಾಗಿಯಾಗಿದ್ದಕ್ಕೆ ತರಾಟೆಯನ್ನು ತೆಗೆದುಕೊಳ್ಳಲಾಗಿದೆ. ಸಿಎಂ ಮಮತಾ ಪ್ರವಾಹ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಿಲ್ಲ. ಕಾರ್ನಿವಲ್ ವೇದಿಕೆ ಮೇಲೆ ನೃತ್ಯ ಮಾಡುವುದು ಅಮಾನವೀಯ ಅನ್ನುವಂಥ ಖಂಡನೆ ವ್ಯಕ್ತ ಆಗ್ತಾ ಇದೆ. ಇವರೆಷ್ಟು ಕ್ರೂರರಾಗಿರಬೇಕು ಅಂತ ಬಿಜೆಪಿ ನಾಯಕರು ಇದೇ ಸಂದರ್ಭದಲ್ಲಿ ಕಿಡಿಕಾರಿದ್ದಾರೆ.
আটখানা যেন চাঁদ পেয়েছে হাতে, খুনসুটি ছোটা।
ಇತ್ತ ಡಾರ್ಜಿಲಿಂಗ್ನಲ್ಲಿ ಪ್ರವಾಹ, ಅತ್ತ mamata banerjee dance. ರೋಡ್ನಲ್ಲಿ ನೃತ್ಯ ಮಾಡಿ ಟೀಕೆಗೆ ಗುರಿಯಾದ ಪಶ್ಚಿಮ ಬಂಗಾಳದ ಸಿಎಂ. ಪ್ರವಾಹ ಪೀಡಿತ ಸ್ಥಳಕ್ಕೆ ಭೇಟಿ ನೀಡದೆ ಇದೆಂತ ನಿರ್ಲಕ್ಷ್ಯ? ಸಿಎಂ mamata banerjee ವಿರುದ್ಧ ಬಿಜೆಪಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ರೋಡ್ ರೋಡ್ನಲ್ಲಿ ರೆಡ್ ರೋಡ್ನಲ್ಲಿ ಉತ್ಸವ ನಡೀತಾ ಇದೆ. ಈ ಉತ್ಸವದಲ್ಲಿ ಭಾಗಿಯಾಗಿದ್ದಕ್ಕೆ ತರಾಟೆಯನ್ನು ತೆಗೆದುಕೊಳ್ಳಲಾಗಿದೆ. ಸಿಎಂ ಮಮತಾ ಪ್ರವಾಹ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಿಲ್ಲ. ಕಾರ್ನಿವಲ್ ವೇದಿಕೆ ಮೇಲೆ ನೃತ್ಯ ಮಾಡುವುದು ಅಮಾನವೀಯ ಅನ್ನುವಂಥ ಖಂಡನೆ ವ್ಯಕ್ತ ಆಗ್ತಾ ಇದೆ. ಇವರೆಷ್ಟು ಕ್ರೂರರಾಗಿರಬೇಕು ಅಂತ ಬಿಜೆಪಿ ನಾಯಕರು ಇದೇ ಸಂದರ್ಭದಲ್ಲಿ ಕಿಡಿಕಾರಿದ್ದಾರೆ.
আটখানা যেন চাঁদ পেয়েছে হাতে, খুনসুটি ছোটা।